ಆರೋಗ್ಯಕ್ಕಾಗಿ ಒಂದಾದ 6 ಗೆಳೆಯರಿಂದ ಶುರುವಾಯಿತು ಎಣ್ಣೆ ಗಾಣದ ಉದ್ಯಮ. ಇಂದು ಇದರ ವಾರ್ಷಿಕ ವಹಿವಾಟು ಎಷ್ಟಿದೆ ಗೊತ್ತಾ? ಆರೋಗ್ಯಕ್ಕಾಗಿ ಒಂದಾದ 6 ಗೆಳೆಯರಿಂದ ಶುರುವಾಯಿತು ಸಿಲ್ಕ್ ಸಿಟಿ ರಿಫೈನ್ಡ್ ಎಣ್ಣೆಯೇ ಆರೋಗ್ಯದ ಮೊದಲ ಶತ್ರು ಅಂತ ಅರಿತ ಆಯುರ್ವೇದ ವೈದ್ಯ ದಂಪತಿ ಗಾಣದ ಎಣ್ಣೆಯನ್ನ ಬಳಸತೊಡಗಿದ್ರು. ಇದನ್ನ ನೋಡಿದ ಅವರನ್ನ 4 ಗೆಳೆಯರು ಬೆಂಗಳೂರಿನಿಂದ ಮರದ ಗಾಣದ ಶೇಂಗಾ ಎಣ್ಣೆಯನ್ನ ತರಿಸತೊಡಗಿದ್ರು. ವಿಶೇಷ ಅಂದ್ರೆ ಅತಿ ಹೆಚ್ಚು ಶೇಂಗಾ ಬೆಳೆಯುವ ಮೊಣಕಾಲ್ಮೂರಿನವರು ಈ 6 ಜನರು. ನಮ್ಮೂರಲ್ಲೇ ಶೇಂಗಾ ಇಷ್ಟೊಂದು ಬೆಳೆಯುವಾಗ ನಾವು ಬೆಂಗಳೂರಿನಿಂದ ಎಣ್ಣೆಯನ್ನ ತರ್ತೀವಲ್ಲ ಅಂತ ಶುರುವಾದ ಯೋಚನೆ ತಾವೇ ಮರದ ಎಣ್ಣೆ ಗಾಣ ಹಾಕುವ ನಿರ್ಧಾರವಾಗಿ ಬದಲಾಗಿದೆ. ಆಯುರ್ವೇದ ವೈದ್ಯರಾದಂತಹ ಡಾಕ್ಟರ್ PM Manjunath ಅವರ ವೈದ್ಯ ಪತ್ನಿ ಡಾಕ್ಟರ್ ಜ್ಯೋತಿ ಮತ್ತು ಗೆಳೆಯರಾದ ಕಿರಣ್, ಹರೀಶ್, ಲಕ್ಷ್ಮಣ್, ಹೇಮಂತ್ ಕುಮಾರ್ ಜೊತೆಯಾಗಿ ಸಿಲ್ಕ್ ಸಿಟಿ ಎಂಟರ್ಪ್ರೈಸಸ್ ಎನ್ನುವಂತಹ ಕಂಪನಿಯನ್ನ ಸ್ಥಾಪಿಸಿದ್ದಾರೆ. ಮೊಣಕಾಲ್ಮೂರು ರೇಷ್ಮೆಗೆ ಜನಪ್ರಿಯವಾದದ್ದು. ಹೀಗಾಗಿ ತಮ್ಮೂರಿನ ಜನಪ್ರಿಯತೆಯ ಹೆಸರನ್ನೇ ಅಂದ್ರೆ ಸಿಲ್ಕ್ ಸಿಟಿ ಹೆಸರನ್ನೇ ತಮ್ಮ ಎಣ್ಣೆ ಉತ್ಪನ್ನದ ಬ್ರ್ಯಾಂಡ್ ನೇಮ್ ಆಗಿ ಮಾಡಿ ಉದ್ಯಮವನ್ನ ಶುರು ಮಾಡಿದ್ದಾರೆ. ಸಿಲ್ಕ್ ಸಿಟಿ ತೈಲ ಉತ್ಪನ್ನಗಳು ವಾರ್ಷಿಕವಾಗಿ 2 ಕೋಟಿ ವಹಿವಾಟನ್ನು ತಲುಪಿದೆ. 6 ಗೆಳೆಯರು ಕೆಲಸಗಳನ್ನು ಹಂಚಿಕೊಂಡಿದ್ದಾರೆ. ಒಬ್ಬರು ಉತ್ಪಾದನಾ ಘಟಕದ ಉಸ್ತುವಾರಿಯನ್ನು ನೋಡಿಕೊಂಡ್ರೆ ಮತ್ತೊಬ್ಬರು ಎಣ್ಣೆ ಕಾಳು ಖರೀದಿ ನೋಡ್ಕೊಳ್ತಾರೆ. ಅಕೌಂಟ್ಸ್ ನೋಡಿಕೊಳ್ಳೋದು, ಹೀಗೆ ಎಲ್ಲವೂ ಕೂಡ ಕೆಲಸವನ್ನು ಅವರು ಹಂಚಿಕೊಂಡು ಮಾಡ್ತಾ ಇದ್ದಾರೆ. ಮರದ ಗಾಣದಲ್ಲಿ ಶೇಂಗಾ, ಕುಸುಬಿ, ಸೂರ್ಯಕಾಂತಿ, ಎಳ್ಳು, ಸಾಸಿವೆ, ದೀಪದ ಎಣ್ಣೆ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆಯನ್ನ ತಯಾರಿಸ್ತಾ ಇದ್ದಾರೆ. ಅತಿ ಹೆಚ್ಚು ಇವರಲ್ಲಿ ಶೇಂಗಾ ಎಣ್ಣೆಗೆ ಬೇಡಿಕೆ ಇದೆಯಂತೆ. ಪ್ರಾರಂಭದಲ್ಲಿ ತಿಂಗಳಿಗೆ 250 ಲೀಟರಿಂದ ಶುರುವಾದ ವ್ಯಾಪಾರ ಈಗ ತಿಂಗಳಿಗೆ 5,500 ರೂಪಾಯಿ ಲೀಟರ್ಗೆ ಹೆಚ್ಚಾಗಿದೆ. ಇದರಲ್ಲಿ 3,500ಕ್ಕೂ ಹೆಚ್ಚು ಶೇಂಗಾ ಎಣ್ಣೆಯೇ ಆಗಿರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.